ದೇವ್ರೆ, ನನ್ನ ಕನಸು ನನ್ಸಾಗ್ತಾ ಇದೆ.
ನಾನು ಮರ್ತೋಗಿದ್ ಕನ್ಸು ಮತ್ತೆ ನನ್ನ ಕಣ್ಣೆದುರುಗಡೆ ಬಂದು ನಿಂತಿದೆ ದೇವ್ರೆ.
ನನ್ನ ಮಗ ಮಾಧವನ್ ಮದುವೆ ಲಗ್ನ ಪತ್ರಿಕೆ ಬಂದಿದೆ. ನಾಳೆಯಿಂದ ಎಲ್ರನ್ನೂ ಕರೆಯಕ್ ಶುರು ಮಾಡಬೇಕು.
ಈಗ ಈ ಜಗತ್ತಲ್ಲಿ ಸುಕನ್ಯಾಗೆ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ಅವಳ ಜೊತೆ ನಾನೇ ನಿಂತ್ಕೋಬೇಕು.
ಈ ಮದುವೆ ಮಾತ್ರ ಯಾವುದೇ ವಿಘ್ನಗಳು ಇಲ್ಲದೆ ಚೆನ್ನಾಗಾಗ್ಲಿ ದೇವ್ರೆ. ನನ್ನ ಮಗ ಸೊಸೆ ಸುಖವಾಗಿರ್ಲಿ.
ನಾನು ಏನ್ ಮಾಡ್ಲಿ ದೇವ್ರೆ? ಸುಕನ್ಯಾ ಜೀವನನ ಹೇಗ್ ಸರಿ ಮಾಡ್ಲಿ?
ನಿನ್ನ ಪ್ರಿಯ ಹೆಸರಿರೋ ಲಗ್ನ ಪತ್ರಿಕೆ ಮನೆಗೆ ಬಂದಿದೆ.
ಓ ಹೌದಾ?
ಬಾವಾ, ಏನಿದು ಸಪ್ಪೆ ಆಗಿ ಹೌದಾ ಅಂತ ಹೇಳ್ತಿದ್ದೀರಾ? ಸ್ವಲ್ಪನೂ ಖುಷಿನೇ ಇಲ್ಲ, ಎಕ್ಸೈಟ್ಮೆಂಟು ಇಲ್ಲ.
ಹಾಗೇನಿಲ್ಲಪ್ಪ, ನನ್ಗೆ ಖುಷಿನೇ ಇದೆ.
ಏನೋ ಅಪ್ಪ, ಮತ್ತೆ ಇನ್ವಿಟೇಷನ್ ಅಲ್ಲಿ ನೋಡ್ಬೇಕು ಅನ್ನೋ ಎಕ್ಸೈಟ್ಮೆಂಟ್ ಇಲ್ಲ ನಿಮ್ಗೆ?
ಅವನ್ ಎಕ್ಸೈಟ್ಮೆಂಟ್ ತೋರಿಸ್ಬಿಟ್ರೆ ನಾವು ಕೊಟ್ಬಿಡ್ತೀವಾ? ನೋವೇ, ಚಾನ್ಸೇ ಇಲ್ಲ.
ಮಾಧವಣ್ಣ, ಮದ್ವೆ ಫಿಕ್ಸ್ ಆಗಿರೋದಕ್ಕೆ ನಮ್ಗೊಂದು ಪಾರ್ಟಿ ಕೊಡಿಸ್ಬೇಕು. ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳಿದ್ಮೇಲೆ ನಾವು ಇನ್ವಿಟೇಷನ್ ಕಾರ್ಡ್ ಕೊಡೋದು.
ಏಯ್, ಹೊರಗಡೆಯಿಂದ ಸುಸ್ತಾಗಿ ಬಂದಿದ್ದಾನೆ, ಎಷ್ಟು ಆಡ್ಕೋತೀರ ಅವನ್ನ? ರಕ್ಷಾ, ಕೊಡಮ್ಮ ಇಲ್ಲಿ.
ಅಪ್ಪ
ಕೊಡೆ ಕಂದ, ಕೊಡು ಕೊಡು. ಮಾಧವ ನೋಡು, ತೆಗೆದ್ ನೋಡು. ಹೇಗಿದೆ?
ಚೆನ್ನಾಗಿದೆ ಅಪ್ಪ.
ಯಾಕೋ ಮಾಧವ ಒಂಥರ ಇದೆಯಾ? ಏನಾಯ್ತು?
ಏನೂ ಇಲ್ಲಮ್ಮ, ಸ್ವಲ್ಪ ತಲೆನೋವ್ತಿದೆ ಅಷ್ಟೇ.
ಬಾವಾ, ನೀವು ಪ್ರಿಯಾಕಂಗೆ ಗಿಫ್ಟ್ ತಗೊಂಡ್ರಾ?
ಗಿಫ್ಟ್?
ಏನು ಹೀಗೆ ಹೇಳ್ತಿದ್ಯಾ? ಗೆಜ್ಜೆ ತಗೋತೀನಿ ಅಂತ ತಾನೇ ಹೋಗಿದ್ ನೀನು. ಎಲ್ಲಿ ತೋರ್ಸು, ಎಷ್ಟು ಗ್ರಾಮ್ ತಗೊಂಡೆ? ನಿನ್ ಹೆಂಡತಿ ಆ ಗೆಜ್ಜೆ ಹಾಕೊಂಡು ಓಡಾಡಿದ್ರೆ ಮನೆ ಎಲ್ಲ ಜನ ಜನ ಅನ್ಬೇಕು.
ಅಯ್ಯೋ, ನಾನು ತಗೊಂಡೇ ಇಲ್ವಲ್ಲ ಗೆಜ್ಜೆನ, ಈಗ ಏನ್ ಹೇಳಿ?
ಅ- ಅಯ್ಯೋ ಅತ್ತೆ, ಪ್ರಿಯಾ ಅವರು ಆ ಜನ ಜನ ಗೆಜ್ಜೆ ಹಾಕೊಂಡ್ ಭರತನಾಟ್ಯ ಮಾಡ್ಬೇಕಾ? ಇಲ್ಲ ತಾನೆ? ಗೆಜ್ಜೆ ಸಿಂಪಲ್ ಆಗಿ ಸೌಂಡ್ ಮಾಡದೇ ಇರೋದೇ ಚಂದ. ಬಾವಾ, ನೀವ್ ಅದೇ ತರ ತಾನೇ ತಗೊಂಡಿರೋದು?
ಅದು ಅದು
ಅಣ್ಣ, ಎಲ್ಲಿದೆ ಗಿಫ್ಟು? ಜೋಬಲ್ಲಿದ್ಯಾ? ತೆಗೆದು ತೋರ್ಸು.
ಏ ರಕ್ಷಾ, ಅಣ್ಣ ಗಿಫ್ಟ್ನ ಮೊದ್ಲು ಅತ್ತಿಗೆಗೆ ತೋರಿಸ್ಬೇಕು ಅಂತ ತಗೊಂಡಿರ್ತಾನೆ, ನಮ್ಗೆ ಯಾಕೆ ತೋರಿಸ್ತಾನೆ? ಅಷ್ಟು ಗೊತ್ತಾಗಲ್ಲ ನಿಂಗೆ ಕೋತಿ.
ಓ ಹೌದಲ್ವಾ, ಸಾರಿ ಅಣ್ಣ.
ಮಾಧವ, ಹೋಗು, ಕೈಕಾಲು ತೊಳ್ಕೊಂಬ. ದೇವ್ರ ಮುಂದೆ ಲಗ್ನ ಪತ್ರಿಕೆ ಇಟ್ಟು ಪೂಜೆ ಮಾಡಬೇಕು, ಹೋಗು. ಆಯ್ತಪ್ಪ. ಈ ಮದುವೆ ನಿರ್ವಿಘ್ನವಾಗಿ ನೆರವೇರ್ಲಿ. ಈ ಮನೆಗೆ ಬರೋ ಸೊಸೆ ತಾನೂ ಸಂತೋಷವಾಗಿರ್ಲಿ, ಈ ಮನೆನೂ ಸಂತೋಷವಾಗಿರ್ಲಿ. ಮದುಮಕ್ಕಳ ಸಾಂಸಾರಿಕ ಜೀವನ ಚೆನ್ನಾಗಿರ್ಲಿ ಅಂತ ಎಲ್ಲರೂ ದೇವ್ರ ಹತ್ರ ಕೇಳ್ಕೊಳ್ಳಿ. ದೇವ್ರೆ, ನನ್ನ ಕನಸು ನನ್ಸಾಗ್ತಾ ಇದೆ.
ನಾನು ಮರ್ತೋಗಿದ್ ಕನ್ಸು ಮತ್ತೆ ನನ್ನ ಕಣ್ಣೆದುರುಗಡೆ ಬಂದು ನಿಂತಿದೆ ದೇವ್ರೆ.
ನನ್ನ ಮಗ ಮಾಧವನ್ ಮದುವೆ ಲಗ್ನ ಪತ್ರಿಕೆ ಬಂದಿದೆ. ನಾಳೆಯಿಂದ ಎಲ್ರನ್ನೂ ಕರೆಯಕ್ ಶುರು ಮಾಡಬೇಕು.
ಈಗ ಈ ಜಗತ್ತಲ್ಲಿ ಸುಕನ್ಯಾಗೆ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ಅವಳ ಜೊತೆ ನಾನೇ ನಿಂತ್ಕೋಬೇಕು.
ಈ ಮದುವೆ ಮಾತ್ರ ಯಾವುದೇ ವಿಘ್ನಗಳು ಇಲ್ಲದೆ ಚೆನ್ನಾಗಾಗ್ಲಿ ದೇವ್ರೆ. ನನ್ನ ಮಗ ಸೊಸೆ ಸುಖವಾಗಿರ್ಲಿ.
ನಾನು ಏನ್ ಮಾಡ್ಲಿ ದೇವ್ರೆ? ಸುಕನ್ಯಾ ಜೀವನನ ಹೇಗ್ ಸರಿ ಮಾಡ್ಲಿ?
ಅಪ್ಪ ಕುಡ್ದಿದಾರ ಅನ್ಸುತ್ತೆ. ಅಪ್ಪ, ಅಪ್ಪ, ನೀವ್ ನನ್ನ ಕಡ್ದ್ರ? ನಂಗ್ ನಂಬಕ್ಕೆ ಆಗ್ತಿಲ್ಲಪ್ಪ. ಹೇಗಿದ್ದೀರಪ್ಪ ನೀವು? ಕುಡ್ದ್ರ? ಯಾಕಪ್ಪ ಕುಡಿತಿದ್ದೀರಾ? ನಿಮ್ ಹೆಲ್ತಿಗೆ ಒಳ್ಳೇದಲ್ಲ. ಪ್ಲೀಸ್ ಅಪ್ಪ, ಕುಡಿಬೇಡಿ.
ಅಲ್ಲ, ಯಾರು ಪುಟ್ಟಿ ನೀನು? ನನ್ನನ್ನು ಯಾಕಪ್ಪ ಅಂತ ಕರಿತಾ ಇದೀಯಾ?
ಅಪ್ಪ,
ನನಗೆ ಅಪ್ಪ ಅಂತ ಕರಿಬೇಡ, ನನ್ನ ಮಗಳು ನೆನಪಾಗ್ತಾಳೆ. ನನಗೊಬ್ಳು ಮಗಳಿದ್ಲು ಪುಟ್ಟಿ, ಆದರೆ ಈಗಿಲ್ಲ. ಯಾವನ್ ಜೊತೆನೋ ಓಡೋದ್ಲು. ಅವಳನ್ನ ನನ್ನ ಜೀವ ಅಂದ್ಕೊಂಡಿದ್ದೆ, ಆದರೆ ಅವಳು ಈ ಅಪ್ಪನ ಬೆನ್ನಿಗೆ ಚೂರಿ ಹಾಕ್ಬಿಟ್ಲು. ನೀನು ನೋಡೋಕ್ಕೆ ಒಳ್ಳೆ ಹುಡುಗಿ ಥರ ಕಾಣ್ತಾ ಇದೀಯ. ನೀನು ನಿಮ್ಮ ಅಪ್ಪ ಅಮ್ಮನಿಗೆ ಮೋಸ ಮಾಡಬೇಡ, ಆಯ್ತಾ? ನೀನು ನನ್ನ ಮಗಳ ಥರ ಯಾವನ್ ಯಾವನ್ ಜೊತೆನೋ ಓಡಾಕ್ಬೇಡ. ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗನ ಜೊತೆ ಮದುವೆಯಾಗಿ ಸುಖವಾಗಿರ್ಬೇಕು, ಓಕೆ? ನನ್ನ ಮಗಳು ಅವಳ ಮದುವೆ ದಿನನೇ ಓಡೋದ್ಲು. ನಾನು ಅನ್ಕೊಂಡೆ ಅವ್ರು ಯಾವನ್ ಜೊತೆನೋ ಓಡೋದ್ಲು ಅಂತ, ಆದರೆ ಅವಳು ನನ್ನ ಶತ್ರು ಮಗನ ಜೊತೆ ಓಡೋಗಿ ಮದುವೆ ಆಗಿ ಬಂದ್ಲು. ನೀನು ಹಂಗೆ ಮಾಡಬೇಡಮ್ಮ.
ಅಪ್ಪ, ನಾನೇ ಅಪ್ಪ ನಿಮ್ ಮಗಳು. ನಂಗ್ ಗೊತ್ತು ನಿಮ್ಗೆ ನನ್ ಮೇಲೆ ಕೋಪ ಇದೆ ಅಂತ. ಬೇಕಾದ್ರೆ ಒಂದ್ ಎರಡೆರಡು ಹೊಡೆದ್ಬಿಡಿ ಅಪ್ಪ, ಆದ್ರೆ ಈ ತರ ಮಾತ್ರ ಮಾಡ್ಬೇಡಿ ಪ್ಲೀಸ್.
ರೀ ರೀ ರೀ, ಬನ್ನಿ ಒಳಗ್ ಹೋಗೋಣ. ಬಿಡು ಕೈನ.
ಅಮ್ಮ, ನೀನಾದ್ರೂ ಹೇಳಮ್ಮ ಅಪ್ಪಂಗೆ ನನ್ನ ಹತ್ರ ಮಾತಾಡಕ್ಕೆ ಪ್ಲೀಸ್.
ನೀನು ನಮ್ಗೆ ಅಪ್ಪ ಅಮ್ಮ ಅನ್ನೋ ಅಧಿಕಾರನ ಕಳ್ಕೊಂಡ್ಬಿಟ್ಟಿದ್ಯಾ. ನನ್ನ ಗಂಡ ಇವತ್ತು ತೂರಾಡೋದಕ್ಕೆ ನೀನೇ ಕಾರಣ. ನೀನ್ ಇವ್ರ ನೆಮ್ಮದಿ, ಸಂತೋಷ, ಮಾನ ಮರ್ಯಾದೆನೆಲ್ಲ ಕಳ್ದೆ. ಆ ನೋವನ್ನ ಮರ್ಯಾದಕ್ಕೆ ಇವ್ರು ಕುಡ್ದು ಕುಡ್ದು ಹೀಗಾಗಿರೋದು ನೋಡು. ಮತ್ತೆ ನನ್ ಗಂಡನ್ ತಂಟೆಗ್ ಬರ್ಬೇಡ, ಹೊಟ್ಟೋಗ ಇಲ್ಲಿಂದ.
ಅಮ್ಮ
ರೀ ಬನ್ರಿ ಹೋಗೋಣ, ಬನ್ರಿ.
ಅಮ್ಮ,
ಮತ್ತೆ.
ನನ್ ಗಂಡ ನನಗ್ ಮೋಸ ಮಾಡ್ಬಿಟ್ಟ. ಅವ್ರಿಗೆ ಬೇರೆ ಒಂದ್ ಹುಡುಗಿ ಜೊತೆ ಸಂಬಂಧ ಇರೋದ್ ಗೊತ್ತಾಯ್ತು. ಅದಕ್ಕೆ ಅವನ್ ಜೊತೆ ಇರೋಕೆ ಇಷ್ಟ ಇಲ್ಲ, ಮನೆ ಬಿಟ್ಟು ಆಚೆ ಬಂದ್ಬಿಟ್ಟೆ.
ಗಿರ್ಜಾ, ಗಿರ್ಜಾ, ಬೇಗ ಬಾ, ಲೇಟ್ ಆಗೋಯ್ತು. ಮಾಧವ, ಏ ಮಾಧವ, ಆಫೀಸ್ಗೆ ಹೋಗಿಲ್ವೇನಾ?
ಅದು
ಮಾಧವ, ಮನೆಯಿಂದಾನೇ ಕೆಲಸ ಮಾಡ್ತಿದ್ಯಾ? ಒಳ್ಳೆ ಕೆಲ್ಸ. ಮದ್ವೆ ಮುಗಿಯೋವರ್ಗು ನೀನ್ ಸ್ವಲ್ಪ ಮನೆಯಿಂದಾನೇ ಕೆಲಸ ಮಾಡೋ ಅಲ್ವಾ ರೀ?
ಇದೇನ್ ಮಾತು ಅಂತ ಹೇಳ್ತಾ ಇದೆ ಗಿರ್ಜಾ? ನಾಳೆ ಚಪ್ರಶಾಸ್ತ್ರ ಇದೆ, ಅವ್ನು ನಾಳೆಯಿಂದ ರಜೆ ಹಾಕ್ಲೇಬೇಕು.
ಅಯ್ಯೋ ಹೌದಲ್ವಾ?
ಮಾಧವ, ನಾಳೆಯಿಂದನೇ ಆಫೀಸಿಗೆ ರಜೆ ಹಾಕು.
ಹಾ, ಹಾಗೆ ನಿಮ್ಮ ಆಫೀಸಲ್ಲಿ ನಿನ್ ಜೊತೆ ಕೆಲಸ ಮಾಡೋರ್ನೆಲ್ಲ ಮದ್ವೆ ಕರಿಯೋ, ಅವ್ರೆಲ್ರೂ ಮದ್ವೆಗ್ ಬರ್ಬೇಕು.
ಸರಿ ಅಮ್ಮ.
ಯಾಕೋ ಯಾಕೆ ಸಪ್ಪಗಿದ್ಯಾ?
ಏನಿಲ್ಲಪ್ಪ.
ಹುಷಾರಾಗಿದ್ಯಾ ತಾನೇ?
ಹುಷಾರಾಗೇ ಇದ್ದೀನಪ್ಪ.
ಮಾಧವ, ನಿಜ ಹೇಳು, ಪ್ರಿಯಾ ನಿಂಗೆ ನಿಜವಾಗ್ಲೂ ಇಷ್ಟ ಆಗಿದ್ದಾಳ ಅಥವಾ ನಮ್ಮ ಬಲವಂತಕ್ಕೆ ಒಪ್ಕೋತಾ ಇದೀಯಾ?
ರೀ, ಯಾಕ್ರಿ ಇಲ್ಲದೆ ಇರೋ ಯೋಚನೆ ಎಲ್ಲ ಮಾಡ್ತಿದ್ದೀರಾ?
ಇನ್ನೇನು ಗಿರ್ಜಾ, ಮದುವೆ ಫಿಕ್ಸ್ ಆಗಿರೋ ಹುಡುಗರು ಎಷ್ಟು ಲವಲವಿಕೆಯಿಂದ ಖುಷಿಯಾಗಿರ್ತಾರೆ. ಇವ್ ನೋಡು ಮುಖ ಸಪ್ಪಗ್ ಮಾಡ್ಕೊಂಡಿರೋದು. ನಾಳೆನೇ ಚಪ್ರಶಾಸ್ತ್ರ, ನಾಂದಿ ಶಾಸ್ತ್ರ ಇದೆ. ಖುಷಿಲಿ ನಾನೇ ಯಾವುದೋ ಕೆಲಸ ಮರ್ತು ಬಿಡ್ತೀನಿ ಅನ್ನೋಷ್ಟು ಗಾಬರಿ ಆಗ್ತಾ ಇದೆ ನನಗೆ. ನಾನೇ ಹುಡುಗನಪ್ಪ ಆಗಿ ಇಷ್ಟು ಲವಲವಿಕೆಯಿಂದ ಇರ್ಬೇಕಾದ್ರೆ ಅವನು ಹೇಗಿರ್ಬೇಕು ಹೇಳು?
ರೀ, ಮಾಧವನ್ ಬಗ್ಗೆ ನಿಮಗ್ ಗೊತ್ತಿಲ್ವಾ? ಆಫೀಸಲ್ಲೂ ಕೆಲಸ ಮಾಡಿ ಮನೇಲೂ ಬಂದ್ ಕೆಲಸ ಮಾಡ್ತಿದ್ದ. ಆದ್ರೆ ಇತ್ತೀಚೆಗೆ ಮದ್ವೆ ಮೇಳ, ಅದೇನೋ ಫೋಟೋ ಶೂಟು, ಹೆಣ್ ನೋಡೋ ಶಾಸ್ತ್ರ, ಇದ್ರ ಜೊತೆ ಆಫೀಸ್ ಕೆಲ್ಸನೂ ಬಂದ್ಬಿಟ್ಟಿದ್ಯಲ್ಲ, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದಾನೆ ಅನ್ಸುತ್ತೆ ಅಲ್ವೇನು?
ಹ್ಮ್ ಸರಿ ಸರಿ, ಸ್ವಲ್ಪ ವಿಶ್ರಾಂತಿ ತಗೋ.
ಅಪ್ಪ.
ನಾನು ಗಿರ್ಜಾ ಒಂದಷ್ಟು ಜನಕ್ಕೆ ಲಗ್ನ ಪತ್ರಿಕೆ ಕೊಡಕ್ಕೆ ಹೋಗ್ತಾ ಇದೀವಿ, ಬೇಗ ಬಂದ್ಬಿಡ್ತೀವಿ. ಇನ್ಮೇಲೆ ಈ ಥರ ಎಲ್ಲ ಸಪ್ಪು ಕೂತ್ಕೋಬೇಡ, ಗೆಲುವಾಗಿರ್ಬೇಕು, ಸರಿನಾ?
ಆಯ್ತಪ್ಪ.
ಹ್ಮ್ ನಡಿ ಗಿರ್ಜಾ, ಲೇಟ್ ಆಗೋಯ್ತು.
ಬರ್ತೀವಿ ಮಾಧವ.
ಅಮ್ಮು, ಏನಾಯ್ತು? ಯಾಕೆ ಇಲ್ಲಿ ಬಂದು ಕೂತಿದ್ಯಾ?
ಅದು ಅಪ್ಪ ಅಮ್ಮ ತುಂಬಾ ನೆನಪಾಗ್ತಿದಾರಕ್ಕ. ನನಗಂತೂ ಅವ್ರು ನನ್ನ ಯಾವತ್ ಕ್ಷಮಿಸ್ತಾರೆ ಅಂತ ಅನ್ಸ್ಬಿಟ್ಟಿದೆ. ನಿನ್ನೆ ರಾತ್ರಿನೂ ಅಮ್ಮನ ಹತ್ರ ಕೇಳ್ಕೊಂಡೆ, ನನಗ್ ಕ್ಷಮಿಸಮ್ಮ ಅಂತ. ಆದ್ರೆ ಅವ್ರು ನನ್ನ ಹತ್ರ ಮಾತೇ ಆಡಿಲ್ಲ.
ಬೇಜಾರಾಗ್ಬೇಡ ಅಮ್ಮು, ಸ್ವಲ್ಪ ದಿನ ಸಿಚುಯೇಷನ್ ಇದೇ ತರ ಇರುತ್ತೆ. ಇದ್ ಯಾವಾಗ ಸರಿ ಹೋಗುತ್ತೆ ಅಂತ ನಾನು ಹೇಳಕ್ಕಾಗಲ್ಲ. ಆದ್ರೆ ಒಂದಲ್ಲ ಒಂದಿನ ಇದೆಲ್ಲ ಸರಿ ಹೋಗುತ್ತೆ. ನಾನು ಅದೇ ಹೋಪಲ್ಲಿದ್ದೀನಿ ಗೊತ್ತಾ ನಿನಗೆ?
ಅಕ್ಕ, ನಿಮ್ದು ಪರವಾಗಿಲ್ಲ ಅಕ್ಕ. ನಿಮ್ ತವ್ರ ಮನೆಯವರು ಎಲ್ಲೋ ದೂರದಲ್ಲಿದ್ದಾರೆ. ಅವ್ರ ಮುಖನ ನೀವು ದಿನ ನೋಡಲ್ಲ, ಅವ್ರ ನೆನಪು ನಿಮಗೆ ಅಷ್ಟೊಂದು ಕಾಡಲ್ಲ. ಆದ್ರೆ ನನಗ್ ದಿನ ಅಪ್ಪ ಅಮ್ಮ ಕಾಣ್ತಾರೆ. ಅವ್ರು ಕಾಣ್ಸಿದ ತಕ್ಷಣ ನಂಗೆ ಅವ್ರನ್ನ ಮಾತಾಡ್ಸ್ಬೇಕು ಅನ್ಸುತ್ತೆ. ಆದ್ರೆ ಅವ್ರು ನನ್ನ ಮಾತಾಡ್ಸಲ್ವಲ್ಲ ಅಂತ ನೋವಾಗುತ್ತೆ. ಈ ಕಷ್ಟ ಯಾರಿಗೂ ಬೇಡ ಅಕ್ಕ.